Hello friends, welcome to youngster special YouTube channel. ಇವತ್ತಿನ ವಿಡಿಯೋದಲ್ಲಿ ಹೆಲ್ದಿಯಾದ ಕಷಾಯ ಮಾಡುವ ರೆಸಿಪಿನ ನೋಡುವ. ಮೊದಲಿಗೆ ನಾವು ಕಷಾಯ ಪೌಡರ್ ರೆಡಿ ಮಾಡಿಕೊಳ್ಬೇಕು. ಸೊ ಅದಕ್ಕೆ ನೂರು ಗ್ರಾಮ್ ಆಗುವಷ್ಟು ಜಾಯಿಕಾಯಿ, ಇದರ ಸಿಪ್ಪೆ ತೆಗೆದು ಯೂಸ್ ಮಾಡಿಕೊಳ್ಬೇಕು. ನೂರು ಗ್ರಾಮ್ ಜಾಯಿ ಪತ್ರ, ಕಾಲು ಕೆ ಜಿ ಜೀರಿಗೆ, ಕಾಲು ಕೆ ಜಿ ಕೊತ್ತಂಬರಿ. ಇದೆಲ್ಲವನ್ನು ಚೆನ್ನಾಗಿ ತೊಳೆದು ಒಂದು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಬೇಕು. ಇದು ಚೆನ್ನಾಗಿ ಒಣಗಿದ ನಂತರ ನಾವಿದನ್ನು ಮಿಕ್ಸಿ ಜಾರಿಗೆ ಹಾಕಿ ಹುಡಿ ಮಾಡಿಕೊಳ್ಬೇಕು. ಈಗ ಕಷಾಯ ಹುಡಿ ರೆಡಿಯಾಗಿದೆ. ಈ ಕಷಾಯ ಹುಡಿಯನ್ನು ನಾವು ಸ್ಟೋರ್ ಮಾಡಿಟ್ಕೊಳ್ಬೋದು. ಇದು ಆರೋಗ್ಯಕ್ಕೆ ತುಂಬಾ ಉತ್ತಮ. ಈಗ ಕಷಾಯ ಮಾಡುವುದನ್ನು ನೋಡುವ. ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರು, ಅರ್ಧ ಟೀ ಸ್ಪೂನ್ ಕಷಾಯ ಪೌಡರ್, ಸಣ್ಣ ಬೆಲ್ಲ. ಇದು ಕುದಿ ಬಂದಾಗ ನಾವು ಅರ್ಧ ಗ್ಲಾಸಷ್ಟು ಹಾಲು ಹಾಕಬೇಕು. ಹಾಲು ಇದು ಆಪ್ಷನಲ್. ಇವಾಗ ಕಷಾಯ ರೆಡಿಯಾಗಿದೆ. ನೀವು ಎರಡು ಹೊತ್ತು ಕಾಫಿ ಟೀ ಕುಡಿಯುವುದಕ್ಕಿಂತ ಒಂದು ಹೊತ್ತು ಈ ಕಷಾಯ ಕುಡಿಯುವುದರಿಂದ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನರದ ವೀಕ್ನೆಸ್ ನಿವಾರಣೆ ಮಾಡಲು ಉತ್ತಮವಾದಂಥ ಕಷಾಯ. ನೀವು ಕೂಡ ಈ ಕಷಾಯವನ್ನು ಟ್ರೈ ಮಾಡಿ ನೋಡಿ. Thank you for watching. Please like, share and subscribe our channel.